ಎಲ್ರಿಗೂ ನಮಸ್ಕಾರ. ಅಹಲ್ಯಬಾಯಿ ಹೋಳ್ಕರ್ ಅವರ ಜೀವನ ಚರಿತ್ರೆಯನ್ನು ನಾವು ನೋಡ್ತಾ ಹೋದಾಗ, 9ನೇ ವರ್ಷದ ಒಂದು ಹುಡುಗಿ ಮದುವೆಯಾಗಿ ಒಂದು ಅರಮನೆಗೆ ಬರ್ತಾಳೆ. ಅರಮನೆಯಲ್ಲಿ ತನ್ನ ಸಂಸಾರದ ಜೀವನದ ಜೊತೆ ಅವಳು ಇನ್ನು ಸಾಮ್ರಾಜ್ಯದ ಜವಾಬ್ದಾರಿಗಳನ್ನು ಹೇಗೆ ತಗೊಳ್ತಾಳೆ ಅಂತ ಹೇಳುವಂತದ್ದನ್ನು ನಾವು ತಿಳಿದುಕೊಳ್ಬೇಕಾಗ್ತದೆ. ಅಹಲ್ಯಬಾಯಿ ಹೋಳ್ಕರ್ ಅವರು ಮದುವೆ ಆದಂತ ಸಂದರ್ಭದಲ್ಲಿ ಅವರ ಮಾವನಿಗೆ ಸುಬೇದಾರ ಪಟ್ಟ ಸಿಗುವಂತ ಸಂದರ್ಭ. ಅಂದ್ರೆ ಇವಾಗ ನೋಡ್ಕೊಳ್ತಿದ್ದ ಸಾಮ್ರಾಜ್ಯದ ಜೊತೆ ಇನ್ನಷ್ಟು ಸಾಮ್ರಾಜ್ಯದ ಜವಾಬ್ದಾರಿಗಳು ಅವರಿಗೆ ಸಿಗುವಂತ ಸಂದರ್ಭ. ಊರ್ನವರೆಲ್ಲ ಮಾತಾಡ್ತಾರೆ, ಅಹಲ್ಯಬಾಯಿ ಹೋಳ್ಕರ್ ಅವರು ಕಾಲಿಟ್ಟ ಗಳಿಗೆ ಅವರು ಮದುವೆಯಾಗಿ ಬಂದಂತ ನಂತರದಲ್ಲಿ ಇಂತಹ ಒಂದು ಜವಾಬ್ದಾರಿ ಸಿಕ್ಕಿತ್ತು. ಆದ್ರೆ ಇದು ಯಾವ ಹೊಗಳಿಕೆಯ ಮಾತುಗಳಿಗೆ ಅಹಲ್ಯಬಾಯಿ ಹೋಳ್ಕರ್ ಅವರು ಕಿವಿ ಕೊಡುವುದಿಲ್ಲ. ಅವರ ಗಮನ ಎಲ್ಲವೂ ಕೂಡ ನನ್ನ ಮಾವ ಈ ಇಷ್ಟು ದೊಡ್ಡ ಪಟ್ಟಕ್ಕೆ ಬರಬೇಕು ಹೇಳಿದ್ರೆ ಎಷ್ಟು ಶ್ರಮವನ್ನು ವಹಿಸಿರ್ಬೇಕು, ಯಾವ ರೀತಿಯ ಕೆಲಸಗಳನ್ನು ಮಾಡಿರ್ಬೇಕು ಅಂತ ಹೇಳುವಂತ ಕತೆಗಳನ್ನು ಅತ್ತೆಯಿಂದ, ಸುತ್ತಮುತ್ತಲಿರುವಂತ ಹಿರಿಯರಿಂದ ಕೇಳುವಂತ ಪ್ರಯತ್ನಗಳನ್ನು ಮಾಡ್ತಾರೆ. ಅವಳ ಬಾಲ್ಯದಲ್ಲಿರುವಂತಹ ಸಂದರ್ಭದಲ್ಲಿ ಅವಳ ಸುತ್ತಮುತ್ತಲಿರುವ ಮಕ್ಕಳೆಲ್ಲ ಆ ಸಂದರ್ಭದಲ್ಲಿ ಅಲಂಕಾರವನ್ನು ಮಾಡುವಂತದ್ದು, ಈ ರೀತಿಯ ಬಟ್ಟೆಗಳನ್ನು ಹಾಕೊಳ್ಬೇಕಂತ ಯೋಚನೆ ಮಾಡ್ತಿದ್ರೆ, ಅಹಲ್ಯಬಾಯಿ ಹೋಳ್ಕರ್ ಅವರು ಮಾವನ ಶ್ರಮದ ಯಶೋಗಾಥೆಗಳ ಕತೆಗಳನ್ನು ಕೇಳುವಂತ ಒಂದು ಸಂದರ್ಭದಲ್ಲಿ ಇರ್ತಾಳೆ. ಅಹಲ್ಯಬಾಯಿ ಹೋಳ್ಕರ್ ಅವರ ಬಾಲ್ಯ ಜೀವನವನ್ನು ನಾವಿಲ್ಲಿ ಮೆಲುಕು ಹಾಕಿಕೊಳ್ಬೇಕು. ತನ್ನ ಸ್ನೇಹಿತರ ಜೊತೆ ನದಿ ತೀರದಲ್ಲಿ ಕುತ್ಕೊಂಡು ಮಣ್ಣಿನ ಮೂರ್ತಿಗಳನ್ನು ಮಾಡ್ತಾ ಇರ್ತಾರೆ. ಇದೇ ಸಂದರ್ಭದಲ್ಲಿ ಒಂದು ಕುದುರೆಯ ದಂಡು ಅವಳತ್ತ ಬರ್ತಾ ಇರುವಾಗ ಅವಳ ಸ್ನೇಹಿತರೆಲ್ಲ ಸರ್ದು ಬದಿಗೆ ಹೋಗ್ತಾರೆ. ಆದ್ರೆ ಅಹಲ್ಯಬಾಯಿ ಹೋಳ್ಕರ್ ಅವರು ಧೈರ್ಯವಾಗಿ ಅಲ್ಲಿ ನಿಂತುಕೊಂಡು ಆ ಗೊಂಬೆಯ ರಕ್ಷಣೆಯನ್ನು ಮಾಡ್ತಾರೆ. ಇನ್ನೇನು ಕುದುರೆ ದಂಡು ಅವಳ ಮೇಲೆ ಹಾರ್ಬೇಕು ಹೇಳುವಾಗ ನಾವ್ ಹೇಗೆ ಕಾರಿಗೆ ಬ್ರೇಕ್ ಹಾಕಿ ನಿಲ್ಲಿಸ್ತೇವೆ, ಅದೇ ರೀತಿ ಆ ಕುದುರೆಯ ದಂಡನ್ನು ಹಿಡಿದು ನಿಲ್ಲಿಸ್ತಾರೆ ರಾಜರು. ಆ ರಾಜರು ಯಾರೂ ಅಲ್ಲ, ಇವಾಗಿನ ಪೇಶ್ವೆ ಸುಬೇದಾರ್ ಆಗಿರುವಂತವ್ರು, ಅಲ್ಲದೆ ಅವಳ ಮಾವನಾಗಿರುವಂತ ಮಲ್ಲಾರಾವ್ ಹೋಳ್ಕರ್ ಅವರು. ಅವಾಗ ಆ ಮಗು ಹತ್ರ ಕೇಳ್ತಾರೆ, ನಿನ್ನ ಸ್ನೇಹಿತರೆಲ್ಲ ದೂರ ಹೋದ್ರು, ನೀನ್ ಯಾಕೆ ಅಲ್ಲಿ ದೃಢವಾಗಿ ನಿಂತಿ ಅಂತ. ಆಗ ಅವಳು ಹೇಳ್ತಾರೆ, ಯಾವುದನ್ನು ನಾವು ಕಟ್ತೇವೆ ಅದನ್ನು ಕೊನೆಯ ತನಕ ಗಟ್ಟಿಯಾಗಿ ನಿಲ್ಲಿಸಬೇಕು ಅಂತ ಹೇಳಿ ನನ್ನ ತಂದೆಯರು ನನಗೆ ಹೇಳಿಕೊಟ್ಟಿದ್ದಾರೆ ಅಂತ ಹೇಳುವಂತ ಮಾತನ್ನು ಹೇಳ್ತಾಳೆ. ಇದೇ ಮಾತು ಒಂದು ಸಾಮ್ರಾಜ್ಯವನ್ನು ಕಟ್ಲಿಕ್ಕೆ ಅವಳಿಗೆ ಮುಂದೊಂದು ದಿನ ಮಾದರಿಯಾಗ್ತದೆ. ಮುಂದೆ ಅವಳ ಜೀವನದಲ್ಲಿ ಹಬ್ಬದಲ್ಲಿ ಆ ಸುಬೇದಾರ್ ಪಟ್ಟ ಇನ್ನು ಸಿಗ್ತದೆ ಅಂತ ಹೇಳುವಾಗ ಅಹಲ್ಯಬಾಯಿ ಹೋಳ್ಕರ್ ಅವರ ಕೈಯನ್ನು ಹಿಡಿದುಕೊಂಡು ತುಂಬಿದ ಸಭೆಯಲ್ಲಿ ಅವಳ ಮಾವ ಹೋಗಿ ಆ ಸುಬೇದಾರ ಪಟ್ಟವನ್ನು ತೆಗೆದುಕೊಂಡು ಬರ್ತಾರೆ. ಆವಾಗ ಅವಳ ಮುಖದಲ್ಲಿರುವಂತಹ ಖುಷಿ, ಅವಳ ಕಣ್ಣಲ್ಲಿರುವಂತಹ ಹೊಳಪೆ ಮುಂದೆ ಸಾಮ್ರಾಜ್ಯವನ್ನು ಕಟ್ಟುವಾಗ ಕೂಡ ಇತ್ತು. ಈ ಕಾಗದವನ್ನು ನಾನು ಏನ್ ಮಾಡ್ಬೇಕು ಅಂತ ಮಾವನಲ್ಲಿ ಕೇಳಿದಾಗ, ಇದನ್ನು ನೀನು ಜೋಪಾನವಾಗಿ ತೆಗೆದಿಡು ಅಂತ ಹೇಳಿದ್ಲು. ಆ ಕಾಗದದ ಜೊತೆ ಮಾವನ ಇಡೀ ಸಾಮ್ರಾಜ್ಯವನ್ನು ಕೂಡ ಅವಳು ಜೋಪಾನವಾಗಿ ಇಡ್ತಾಳೆ. ಇಷ್ಟೊಂದು ಖುಷಿ ಸಂದರ್ಭದಲ್ಲಿ ತನ್ನ ಗಂಡ ಎಲ್ಲೂ ಕಾಣಿಸುದಿಲ್ಲ ಅಂತ ಹೇಳುವಂತಹ ಬೇಸರ ಅಹಲ್ಯಬಾಯಿ ಹೋಳ್ಕರ್ ಅವರಿಗೆ ಇರ್ತದೆ. ಯಾಕೆ ನನ್ನ ಗಂಡ ಕಾಣಿಸ್ತಾ ಇಲ್ಲ, ಅವ್ರು ಎಲ್ಲಿದ್ದಾರೆ, ಎಲ್ಲಾ ರಾಜರು ಅಥವಾ ಎಲ್ಲ ಚಿಕ್ಕಮ್ಮ ದೊಡ್ಡಪ್ಪನ ಮಕ್ಕಳೆಲ್ಲ ಇಲ್ಲಿದ್ದಾರೆ, ಯಾಕೆ ಖಂಡೇರಾವ್ ಕಾಣ್ತಾ ಇಲ್ಲ ಅಂತ ಹೇಳಿದಾಗ ಅವಳ ಸ್ನೇಹಿತರು ನಾದಿನಿಯವರೆಲ್ಲ ಹೇಳ್ತಾನೆ, ಅವನು ಕೋಣೆ ಬಿಟ್ಟು ಹೊರಗೆ ಬರುವುದಿಲ್ಲ, ಅವನು ಯಾವುದೋ ಒಂದು ಮದ್ದು ತೆಗೆದುಕೊಂಡು ಇರ್ತಾನೆ ಅಂತ. ಆ ಮದ್ದು ಆಲ್ಕೋಹಾಲ್ ಅಂತ ಹೇಳುವಂತದ್ದು ಆ ಪುಟ್ಟ ಬಾಲಕಿಗೆ ಗೊತ್ತಿಲ್ಲ. ಆದ್ರೆ ಮುಂದೆ ತನ್ನ ಜೀವನದಲ್ಲಿ ತನ್ನ ಗಂಡನನ್ನು ಕೂಡ ಜವಾಬ್ದಾರಿ ತೆಗೆದುಕೊಳ್ಳುವಂತ ರೀತಿಯಲ್ಲಿ ಅಹಲ್ಯಬಾಯಿ ಹೋಳ್ಕರ್ ಅವರು ಮಾಡ್ತಾರೆ. ಇದಲ್ಲದೆ ಉಳಿದಂತಹ ಗಂಡು ಮಕ್ಕಳ ಜೊತೆ ಅವಳು ನಿಂತು ಒಂದು ವಿದ್ಯಾಭ್ಯಾಸವನ್ನು ಕಲಿತಾಳೆ, ಶಸ್ತ್ರಾಸ್ತ್ರಗಳ ವಿದ್ಯೆಗಳನ್ನು ಕಲಿತಾಳೆ. ಯಾವುದೇ ಗಂಡು ಮಕ್ಕಳಿಗೆ ನಾನು ಕಡಿಮೆ ಇಲ್ಲ ಅಂತ ಹೇಳುವ ರೀತಿಯಲ್ಲಿ ತೋರಿಸಿಕೊಡ್ತಾಳೆ. ಅದು ಅಹಲ್ಯಬಾಯಿ ಹೋಳ್ಕರ್ ಅವರ ಒಂದು ಸಾಧನೆ ಮತ್ತು ಅವಳಿಗೆ ಅವಳ ಅತ್ತೆ ಕೊಟ್ಟಿರುವಂತಹ ಒಂದು ಪ್ರೋತ್ಸಾಹ ಮತ್ತು ಅವಳ ಮಾವ ನೀಡಿರುವಂತಹ ಪ್ರೋತ್ಸಾಹ. ಯಾವ ಗಂಡು ಮಕ್ಕಳಿಗೂ ಕಡಿಮೆ ಇರಬಾರ್ದು ಅಂತ ಹೇಳುವಂತಹ ಒಂದು ಕನಸು ಅವಳ ಮಾವಂದಾಗಿತ್ತು. ಇಡೀ ಸಂಸಾರದ ಜವಾಬ್ದಾರಿಯ ಜೊತೆಗೆ ಅವಳು ಸಾಮ್ರಾಜ್ಯದ ಜವಾಬ್ದಾರಿಗಳನ್ನು ತೆಗೆದುಕೊಳ್ಬೇಕು ಅಂತ ಹೇಳುವಂತದ್ದು ಅವಳ ಅತ್ತೆಯ ಕನಸಾಗಿತ್ತು. ಈ ಎರಡೂ ಕನಸು ಸೇರಿಕೊಂಡು ಅಹಲ್ಯಬಾಯಿ ಹೋಳ್ಕರ್ ಅಂತ ಹೇಳುವಂತ ಒಂದು ಶಿಲೆ ಅಲ್ಲಿ ರೂಪುಗೊಂಡಿತ್ತು. ಮುಂದೆ ಅಹಲ್ಯಬಾಯಿ ಹೋಳ್ಕರ್ ಅವರು ಹೇಗೆ ಸಾಮ್ರಾಜ್ಯವನ್ನು ಕಟ್ಟಿದ್ರು, ಯಾವುದೆಲ್ಲ ರೀತಿಯ ಅಡೆತಡೆಗಳು ಬಂತು, ಇವೆಲ್ಲವನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದ.